ನಮಸ್ತೆ.
ನಮಸ್ತೆ.
ಹಾಂ, ನೀವೆಲ್ಲ ಈಗ ಇಲ್ಲಿ ಕಾಶ್ಮೀರಿ ಆ್ಯಪಲನ್ನು, ನೀವು ಕಾಶ್ಮೀರಿ ಹೆಣ್ಮಕ್ಳು ಹಂಗೆ ಇದ್ದೀರಾ, ಕೆಂಪು ಕೆಂಪು ಬೇರೆ ಆಗಿದ್ದೀರಾ ನೋಡಿ. ಅವ್ರಿಗೆ ಖುಷಿಯಾಗಿ ಇದು ನೃತ್ಯ ಸಹಿತ ಮಾಡ್ತಾ ಇದ್ದಾರೆ.
ಸಿಕ್ಕಾಪಟ್ಟೆ ಡಾನ್ಸ್ ಮೇಲೆ ಡಾನ್ಸ್.
ಅದೇ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಮಧ್ಯದಲ್ಲಿ ಬಂದಿದ್ದಾರೆ. ಅಲ್ಲ, ಈ ನಿಮಗೆ ಆ್ಯಪಲ್ ಪಿಕ್ಕಿಗೆ ಬಂದಿದ್ದೀರಲ್ಲ, ಇದರ ಅನುಭವ ನಿಮಗೆ ಹೇಗಿತ್ತು ಅನ್ನೋದನ್ನು ಹೇಳ್ತೀರಾ?
ತುಂಬಾ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಶ್ಯಾಮ್ ಸುಂದರ್ ಅಣ್ಣ ಅವರಿಗೆ ಒಂದು thanks ಹೇಳ್ಬೇಕು ಇಲ್ಲಿ ಕರೆದಿದ್ದಕ್ಕೆ.
ತುಂಬಾ ಡೆಲಿಷಿಯಸ್.
ನಾವಂತೂ ಹೋಗಿ ನೋಡಕ್ ಆಗ್ತಿರ್ಲಿಲ್ಲ ಈ ತರ ಎಲ್ಲ.
ಹೌದು.
ಅವ್ರನ್ನ ಕರ್ಕೊಂಬಂದು ಒಂದು ಅವಕಾಶ ಕೊಟ್ಟು ನಮಗೆ ಪಿಕ್ ಮಾಡೋಕ್ಕೂ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಖುಷಿ ಆಯ್ತು.
ಹಾಂ, ನಿಮ್ಮ ಅಭಿಪ್ರಾಯ ಏನು?
ಮತ್ತೆ
ಸೇಮ್ ಅಭಿಪ್ರಾಯ, ನನಗೂ ತುಂಬಾ ಖುಷಿ ಆಯ್ತು. ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಸುಮಾರು ದಿನ ಆಗಿತ್ತು. ಆಪಲ್ ಜೊತೆಗೆ ಈ ಆಪಲ್ಗಳು ಸಿಕ್ಕಿರೋದು ನನಗೆ ಇನ್ನೂ ತುಂಬಾ ಖುಷಿ ಆಯ್ತು.
ಹೌದು, ಅದೇ ನಿಮ್ಮನ್ನೆಲ್ಲ ನೋಡ್ತಾ ಇದ್ದು ನನಗೆ
ತುಂಬಾ ಎಂಜಾಯ್ ಮಾಡ್ತಾ ಇದೀವಿ.
ಕಾಶ್ಮೀರಿ ಆ್ಯಪಲ್ ನೆನಪು ಬರ್ತಾ ಇದೆ. ನಿಮ್ದು ಅನುಭವ ಹೇಳಿ.
ನನಗೆ ತುಂಬ ಇಷ್ಟ ಆಯಿತು, because ತುಂಬ ಚೆನ್ನಾಗಿದೆ. ಅಂದರೆ ಸರೌಂಡಿಂಗ್ಸು ಚೆನ್ನಾಗಿದೆ.
ಹ್ಞೂ,
ಇಲ್ಲಿ ಬಂದು ಒಂದು ಡೇ ಆ ಥರ ಸ್ಪೆಂಡ್ ಮಾಡ್ಬೋದು. ಎಲ್ಲ ಫ್ರೆಂಡ್ಸನ್ನು ಮೀಟ್ ಮಾಡಿ ಬೇರೆ ಬೇರೆ ಆರ್ಗ್ಯಾನಿಕ್ ಆ್ಯಪಲನ್ನು ತಿನ್ನು, ಅದ್ರ ಟೇಸ್ಟೇ ಬೇರೆ ಇರುತ್ತೆ.
ಅದೇ ಈಗಾಗಲೇ ನೋಡಿ ಅವರೆಲ್ಲ ತಿಂದಾಯಿತು, ಅವ್ರದ್ದು ವೀಡಿಯೋನೂ ಒಂದು ಆಗಿದೆ.
ಅದೇ ನಾವು ತಿಂದಿದ್ದೀವಿ, ಚೆನ್ನಾಗಿತ್ತು.
ನಿಮ್ಮ ಅನುಭವ ಹೇಗಿದೆ?
ಆ್ಯಪಲ್ ತುಂಬಾ ಚೆನ್ನಾಗಿದೆ ಅಂತ ತೋಟಕ್ಕೆ ಬಂದಿದ ತಕ್ಷಣ ಅದ್ರ ಸ್ಮೆಲ್ಗೆನೆ ಒಂಥರ ಗೊತ್ತಾಯ್ತು,
ಖುಷಿ ಖುಷಿ.
ಟೆಂಪ್ಟ್ ಆಗ್ಬಿಟ್ರು.
ಖುಷಿಯಾಗಿ.
ಹಾಂ, ಅದು ಹುಳಿ ಇರಲಿ ಸಿಹಿ ಇರಲಿ ಒಂಥರ ಖುಷಿ ಇರುತ್ತೆ.
ಚೆನ್ನಾಗಿದೆ.
ಆರ್ಗ್ಯಾನಿಕ್ ಆಪಲ್
ನಾವು ಕೈಯಲ್ಲಿ ನಮ್ಮ ಕೈಯಾರೆ ತಾಜಾ ತಾಜಾ ಇರುವನ್ನ ಹಣ್ಣನ್ನು ಕೈಯಿಂದ ಕಿತ್ಕೊಂಡು.
ಹಣ್ಣನ್ನು ಕಿತ್ಕೊಂಡು ತಿಂತಾ ಇದೀವಲ್ಲ, ಚೆನ್ನಾಗಿದೆ.
ಖುಷಿ ಆಯ್ತು.
ಹಾಂ, ನಿಮ್ಮ ಅನುಭವ ಹೇಗಿದೆ?
ಸೇಮ್ ಎಲ್ಲರೂ ಹೇಳ್ದಾಗೆ ಚೆನ್ನಾಗಿದೆ.
ಹಾಂ, ಹಾಗಿದ್ರೆ ಮುಂದಿನ ವರ್ಷ ನಾವು ಮೊದಲೇ ಬಂದು ಇನ್ನೂ ಹೆಚ್ಚಿಗೆ ತಗೊಂಡು.
ನಮ್ಗೆ ಆಪಲ್ ನೋಡಕ್ಕೆ ಕಾಶ್ಮೀರಕ್ಕೆ ಹೋಗ್ಬೇಕೇನೋ ಅಂತ ಅನ್ಕೊಂಡಿದ್ವಿ.
ದಯವಿಟ್ಟು ಈ ಯೂಟ್ಯೂಬ್ ನೋಡಿದವರು ನೆಕ್ಸ್ಟ್ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿ ಹೊಸಕೋಟೆನಲ್ಲೇ ಇರೋದು ನಮ್ಗೆ ಇನ್ನೂ ತುಂಬಾ ಖುಷಿ ಆಯ್ತು.
ಆದರೆ ಮತ್ತೆ ಏನು ಗೊತ್ತಾ, ಇದು ಈ ವಿಡಿಯೋ ನೋಡಿ ಈಗಲೇ ನೀವು ಮತ್ತೆ ಬಂದರೆ ನಿಮ್ಗೆ ಸಿಗೋಲ್ಲ, ನೋಡೋಕ್ಕೂ ಸಿಗೋಲ್ಲ. ಯಾಕೆಂದರೆ ಈಗಾಗಲೇ ನಾವೆಲ್ಲ ಗಿಡದಲ್ಲಿರೋ ಆ್ಯಪಲನ್ನೆಲ್ಲ ಕಿತ್ತಿ ಆಗಿದೆ.
ಹೌದು
ಆದ್ರೂ ನೆಕ್ಸ್ಟ್ ಇಯರ್ ನೀವು ಮೊದಲೇ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಮತ್ತು ಬಸವರಾಜ್ಗೆ ಹೇಳದೆ ಬರಬೇಡಿ, ಎಲ್ಲರೂ ಬಸವರಾಜ್ಗೆ ಫೋನ್ ಮಾಡಿಕೊಂಡೇ ಬನ್ನಿ.
ಹೌದು
ಯಾಕೆಂದರೆ ಅವರಿಗೆ ತುಂಬ ಕಷ್ಟ ಆಗುತ್ತೆ, ಯಾರಾದರೂ ನುಗ್ಗು ಒಳಗಡೆ ಬಂದುಬಿಟ್ರಲ್ಲ.
ಹೌದು.
ಹಾಗಾಗಿ ಅವ್ರ ಪರ್ಮಿಷನ್ ತೊಗೊಂಡು ಬನ್ನಿ. ತುಂಬ ಧನ್ಯವಾದಗಳು, ನಿಮ್ಮ ರಿವ್ಯೂ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
Thank you very much.
ನಮ್ಮ ಮಾತುಗಳನ್ನ
Thank you.
ಹಾಂ
ಕೇಳಿಸ್ಕೊಂಡು ಇಷ್ಟೆಲ್ಲ ಪೇಷನ್ಸ್ ಇಟ್ಕೊಂಡು ಶೂಟ್
ಹಾಂ.
ಹೌದು, ಅಲ್ಲ ನಮ್ಗಿಂತ ನಮ್ದು ಅರ್ಧ ವಯಸ್ಸಿನವರು ನೀವು, ಹಾಗಾಗಿ ನಿಮ್ಮ
ಮಾಡ್ಕೊಂಡಿದ್ದಕ್ಕೆ thank you.
ಏ ಝಾನ್ಸಿ ಅಕ್ಕಂಗೆ ಜೈ.
ಅಲ್ಲ ನೀವೆಲ್ಲ ಇನ್ನೂ ಎಷ್ಟು ಆ್ಯಪಲ್ ಪಿಕ್ಕಿಗೆ ಬರೋರಿದ್ದಾರೇನೋ.
ಜೈ.
ಅಲ್ಲ, ನನಗೆ ಇನ್ನೊಂದು, ನಾನು ಒಂದು ಶತಾಯುಷ್ಯ ಆದರೂ ಒಂದು 30-40 ವರ್ಷ ಇರ್ತೀನಿ, ನಿಮಗೆಲ್ಲ ಇನ್ನೂ ಒಂದು 60 ವರ್ಷ ಬರಲಿಕ್ಕೆ ಆಯುಷ್ಯ ಇದೆ. ಹಾಗಾಗಿ ಇನ್ನೂ ಆ್ಯಪಲ್ ಪಿಕ್ಕಿಗೆಲ್ಲ ಇನ್ನೂ ಬರ್ತಾಯಿರಿ ಶತಾಯುಷಿಗಳಾಗಿ. ಕಾಶ್ಮೀರಿ ಸೇಬನ್ನು ತಿಂದು ದೂರ ಇಡಿ, ಡಾಕ್ಟ್ರಿಂದ ದೂರ ಇಡಿಯಲ್ಲ, ಆಯುಷ್ಯವನ್ನು ಹೆಚ್ಚಿಸಿಕೊಳ್ಳಿ.
An apple a day keeps the doctor.
ಅವೇ.
ಅವೇ, thank you.
Thank you.